ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ 7 ಕೋಟಿ ಮೈಲಾರ ಲಿಂಗೇಶ್ವರ ಗಂಗೆ ಮಾಳಮ್ಮ ಪುಣ್ಯ ಕ್ಷೇತ್ರ. ಈ ಪುಣ್ಯ ಕ್ಷೇತ್ರ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ವೀಕ್ಷಕರೇ, ಮೈಲಾರ ಲಿಂಗೇಶ್ವರ ಹಾಗೂ ಗಂಗೆ ಮಾಳಮ್ಮನ ಕ್ಷೇತ್ರ ಪಾಲಕ ದೂತರಾಯನ ಬಗ್ಗೆ ಕೇಳಿದರೆ ಮೈ ಝುಮ್ಮೆನಿಸುತ್ತದೆ. ಈ ಕ್ಷೇತ್ರ ಪಾಲಕ ದೂತರಾಯನಿಗೆ ನೀವು ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಂಡು ಹರಕೆ ಕಟ್ಟಿಕೊಂಡರೆ ಸಾಕು, ಒಂದು ವಾರದಲ್ಲಿ ನಿಮ್ಮ ಕೆಲಸ 100ಕ್ಕೆ 1000% ಖಂಡಿತ ಆಗುತ್ತದೆ ಎಂದು ಹೇಳುತ್ತಾರೆ ಇಲ್ಲಿನ ಭಕ್ತರು. ಕೊಟ್ಟ ಸಾಲ ವಾಪಸ್ ಬರದೆ ಕಷ್ಟದಲ್ಲಿ ಸಿಲುಕಿದವರು ಇಲ್ಲಿ ಬಂದು ಹರಕೆ ಕಟ್ಟಿಕೊಂಡ ಮೇಲೆ ಒಂದೇ ವಾರದಲ್ಲಿ ತಾನಾಗಿಯೇ ಬಂದು ಸಾಲವನ್ನು ತೀರಿಸಿದ್ದಾರೆ. ಹತ್ತಾರು ವರ್ಷ ಕಳೆದರೂ ಕೋರ್ಟು ಕಚೇರಿಯಲ್ಲಿ ಸಕ್ಸಸ್ ಕಾಣದೆ ನರಳಾಡುತ್ತಿರುವ ಅದೆಷ್ಟೋ ಭಕ್ತರುಗಳು ಈ ದೇವರ ಬಳಿ ಬಂದು ಹರಕೆ ಕಟ್ಟಿಕೊಂಡ ಮೇಲೆ ತಮ್ಮ ಕೆಲಸಗಳು ಸಕ್ಸಸ್ ಆಗಿವೆ. ಗಂಡ ಹೆಂಡತಿಯ ಜಗಳ, ಮಕ್ಕಳಾಗದೆ ಇರುವುದು, ಮಾಟ ಮಂತ್ರ, ಜನದೃಷ್ಟಿ, ವ್ಯಾಪಾರ ಅಭಿವೃದ್ಧಿ, ಕಣ್ಣು ದೃಷ್ಟಿ, ರಾಜಕೀಯ ಕ್ಷೇತ್ರದಲ್ಲಿ ಶತ್ರುಗಳ ಕಾಟ ಅಷ್ಟೇ ಅಲ್ಲದೆ ಬೋರ್ ಪಾಯಿಂಟ್ ತೆಗೆಸುವುದು ಎಲ್ಲ ಸಮಸ್ಯೆಗಳಿಗೂ ಶ್ರೀ ಕ್ಷೇತ್ರ ಪಾಲಕ ದೂತರಾಯ ಪರಿಹಾರ ನೀಡುತ್ತಾ ಬಂದಿದ್ದಾರೆ. ಈ ದೇವರನ್ನು ನೋಡಲು ಕರ್ನಾಟಕದ ಮೂಲೆ ಮೂಲೆಯಿಂದ ಜನಗಳು ಬಂದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಕ್ಷೇತ್ರಕ್ಕೆ ಹೋಗಿ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಓಂ ರೋಂ ಭೋಲೋ ಭೈರವೇಶ್ವರಾಯ ನಮಃ, ದೂತ್ರಾಯ ನಮೋ ನಮಃ. ಈ ಭಗವಂತ ದೂತರಾಯ ಅಂತ ಇವನು ಸಮಸ್ಯೆಗಳಿಗೆ ಏನು ಮಾಡ್ತಾನೆ ಅಂದರೆ, ಅಲ್ಲಿ ಅಪ್ಪನ್ನು ಅಮ್ಮನ್ನು ಅಪ್ಪಣೆ ತಗೋತಾನೆ. ಅದು ತಗೊಂಡು ಇಲ್ಲಿ ಬಂದಂಥ ಎಂಥ ಕಷ್ಟಗಳಾಗಿರ್ಬೋದು, ಹಣಕಾಸುಗಳಲ್ಲಿ ಆಗಿರ್ಬೋದು, ಗಾಳಿ ಪೀಡೆ ಮಾಟ್ಲ ಕೂಟ್ಲದಲ್ಲಾಗಿರ್ಬೋದು, ಅದನ್ನು ಬರೆದು ಇಂಥ ಸಮಸ್ಯೆ ಇದೆ, ಹಿಂಗಾಗುತ್ತೆ, ಇದು ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳಿ ಅದನ್ನು ಪರಿಹಾರನ ಮಾಡಿಕೊಡ್ತಾ ಬರ್ತಾನೆ.
ಈಗ ಯಾರೋ ಒಬ್ಬರು ಪಾಪ 25 30 ಲಕ್ಷ ಕೊಟ್ಟು ದುಡ್ಡು ಸಿಗಾಕೊಂಡಿದ್ದಾರೆ, ಅವ್ರ ದುಡ್ಡು ಬರ್ತಾ ಇಲ್ವಂತೆ. ಈಗ ಅದನ್ನು ಒಪ್ಕೋತಾವನೆ, ಆದರೆ ಅವರು ಕೋಳಿ ಕೊಡೋ ಸ್ಥಿತಿಲೂ ಇಲ್ಲ, ಅವನು ಮರಿ ಕೇಳ್ತಾ ಕುಂತವನಿಗೆ ಹಠ ಮಾಡ್ಕೊಂಡು. ಹಿಂಗಾಗಿ ಹಠ ಮಾಡಿ ಆ ಪರಮಾತ್ಮ ಕೆಲಸನ 100ಕ್ಕೆ 100 ಭಾಗ, 100ಕ್ಕೆ 200 ಭಾಗ ಕೆಲಸನ ಮಾಡಿಕೊಡ್ತಾನೆ. ಇದರಲ್ಲಿ ಯಾವ ಥರವಾದ ಮೋಸ, ದಗ, ಅನ್ಯಾಯ, ಅಕ್ರಮಗಳೇನಿಲ್ಲ. ಇಲ್ಲಿ ಏನು ಮಾಡ್ತಾನೆ ಭಗವಂತ, ಹೋಯ್ತಾನೆ, ಅವ್ರಂಥ ಸಮಸ್ಯೆ ಇದೆ ಅಂತ ಹೇಳ್ತಾನೆ, ಅಥವಾ ಯಾರು ಅತಿ ಕಷ್ಟದಲ್ಲಿ ನಿಂತಿದ್ರೆ ಅಲ್ಲಿಗೆ ಓಡೋಗಿ ಅವ್ರ ಸಮಸ್ಯೆನ ಹೇಳಿ ಬರ್ತಾನೆ. ಇದು ಬಲಿ ತಗೊಳ್ಳುವಂಥ ದೇವರಿದು. ಯಾತಕ್ಕೆ ಅಂದರೆ ಕ್ಷೇತ್ರಕ್ಕೆ ಅಧಿಪತಿ ಇವನು. ಇಲ್ಲಿ ಯಾವುದೇ ಥರವಾದ ಅವರು ಸ್ವಚ್ಛ ಬೋಧಿತಗಳು, ಮೈಲಾರಲಿಂಗೇಶ್ವರ ಗಂಗಮಾಳಮ್ಮ ಸ್ವಚ್ಛ ಸಿಹಿ ಊಟ, ಇವನಿಗೆ ಬಲಿ ಊಟ ಅಂದರೆ ಹೊರಗಡೆ ತಗೊಂಡೋಗಿ ಕೊಡ್ತೀವಿ, ಇಲ್ಲೆಲ್ಲೂ ಕೊಡಲ್ಲ, ಹೊರಗಡೆ ತಗೊಂಡು ಹೋಗ್ತೀವಿ. ಅಲ್ಲಿ ಬಲಿ ಆಕಾರ ಕೊಟ್ಟು ಈಗ ಯಾರೇ ಸಮಸ್ಯೆಗಳು ಬಂದಿದ್ರು ಅವನೇ ಹೇಳ್ತಾನೆ, ಇಂಥ ತಡೆ, ಅಷ್ಟು ತಡೆ, ಐದನೇ ತಡೆ, ಇಂಥ ಮಂಡ್ಲ ತಡೆ ಅಂತ ಹೇಳಿ ಬರೆದು ತೋರ್ತಾನೆ. ಆ ಥರ ತಡೆ ಮಂಡಲ ಬರಿತೀವಿ. ಅದಕ್ಕೆ ಯಾವ ಬಲಿ ಬೇಕೋ, ಕೋಳಿ ಬಲಿ ಬೇಕೋ, ಮರಿ ಬಲಿ ಬೇಕೋ ಕೊಡಿಸ್ತೀವಿ. ಕೊಟ್ಟು ಅದನ್ನು ಅದು ಕ್ಷಣ ಮಾತ್ರದಲ್ಲಿ ಅದನ್ನು ನಿವಾರಣೆ ಮಾಡ್ಕೊಳ್ಳೋಂಥ ಶಕ್ತಿ ಭಗವಂತನಲ್ಲಿದೆ. ಅವನೇ ಬರೀತಾನೆ, ಇಂಥದೇ ನನಗೆ ಬಲಿ ಬೇಕು, ಇಲ್ಲ ಕೋಳಿ ನನಗೆ 3 ಕೋಳಿ ಬೇಕು, ಇಲ್ಲ 2 ಕೋಳಿ ಬೇಕು, ಇಲ್ಲ ಇಂಥದ್ದೊಂದು ಕರಿ ವಾತನ ಮರಿ ಕೊಡಬೇಕು, ನಿಮ್ಮ ಕಷ್ಟ ಪರಿಹಾರ ಹಾಕೊಡೋಕ್ಕೆ ಅಂತೇಳಿ ಯಾರು ಹಣಕಾಸು ಕೊಡದೇ ಇರ್ಬೋದು, ಅಥವಾ ಮನೇಲಿ ಮಾಟ್ಲಾ ಕೂಟ್ಲಾ ಇರ್ಬೋದು, ದನ ಕರುಗಳು ಸಾಯ್ತಾ ಇರ್ಬೋದು, ಹಣದ ಅಭಿವೃದ್ಧಿ ಇಲ್ಲದೆ ಇರ್ಬೋದು, ಎಲ್ಲದಕ್ಕೂ ಕೂಡ ಭಗವಂತ ನಿಂತಿದ್ದಾನೆ ಇದೆ ಕೊಟ್ಟು. ಕೊನೆಯಲ್ಲಿ ಇಲ್ಲಿ ಮೈಲಾರಲಿಂಗೇಶ್ವರ ಗಂಗಮಾಳಮ್ಮನ ಕೈಲಿ ಆಗದಿರೋಂಥ ಕೆಲಸನ ಅತಿ ಕಠಿಣವಾಗಿದ್ದರೆ ಇವನೇ ಮನೆಗೆ ಬರ್ತೀನಿ ಅಂತ ಹೇಳ್ತಾನೆ. ಆ ಮನೆಗೆ ಬಂದು ಅಲ್ಲೇ ನಿಂತ್ಕೊಂಡು ಕಟ್ಲೆ ಮಾಡಿ ಇವನೇ ಮಂತ್ರಿಸಿ ಯಾವ್ಯಾವ ದಿಕ್ಕು ಎಲ್ಲೆಲ್ಲಿ ಕಟ್ಟಬೇಕೋ ಕಟ್ಟಿ ಸುತ್ತ ಮನೆ ಸುತ್ತ ಪ್ರದಕ್ಷಿಣೆ ಇವನೇ ಮಾಡಿ ಅಷ್ಟ ತಡೆ ಅಂತ ಒಡೆಸಿ ಒಂದು ಮರಿ ಬಲಿ ಕೊಟ್ಟು ಅಲ್ಲೇ ಒಂದು ಊಟಕ್ಕೆ ಹಾಕ್ಬೇಕು ಇವನಿಗೆ. ಊಟಕ್ಕೆ ಹಾಕಿ ಆವಾಗ ಅವನು ಹೊರಗಡೆ ಬರ್ತಾನೆ. ಅಂಥ ಅನೇಕಗಳು ಇಲ್ಲಿ ಸಕ್ಸಸ್ ಆಗಿದ್ದಾವೆ, ಕೆಲಸಗಳಾಗಿದ್ದಾವೆ. ಎಲ್ಲ ಅತಿ ಕಠಿಣವಾದ ಕೆಲಸಕ್ಕೆ ಪರಮಾತ್ಮ ಹೋಗ್ತಾನೆ. ಇನ್ನು ಮಾಮೂಲಿ ಗಾಳಿ ಪೀಡೆ ಪಿಶಾತಿಗಳಿಗೆ, ಹಣಕಾಸಿನ ವ್ಯವಹಾರಕ್ಕೆ, ಮತ್ತು ಮದುವೆ ಆಗದಿರೋಂಥ ಕಾರ್ಯಗಳಿಗೆ, ಮಕ್ಕಳ ಸಂತಾನ ಬಗ್ಗೆಗೆ, ವ್ಯವಹಾರ ಏನು ನಡೀತಾ ಇಲ್ಲ ನಡಿಲೇಬೇಕು ಅನ್ನೋರಿಗೆ, ಭೂಮಿಯವರ ಕೋರ್ಟ್ ವಿಚಾರಕ್ಕೆ ಆ ಜಗನ್ಮಾತೆಯಾದ ಗಂಗಮಾಳಮ್ಮ ತಾಯಿ, ಆ ಪರಮಾತ್ಮ ಅವನ ಪತ್ನಿಯಾದ ಮೈಲಾರಲಿಂಗೇಶ್ವರ ಇವರು ಹೋಗಿ ಆ ಮನೆ ಕಷ್ಟ ಸುಖನ ನಿವಾರಣೆ ಮಾಡಿ ಬರ್ತಾರೆ. ಇಷ್ಟು ಅಸತ್ಯವಾದ ಕೆಲಸಗಳು ಸತ್ಯವಾಗಿ ನಡೆಸ್ತಾ ಇದ್ದಾನೆ. ಇಲ್ಲಿ ಯಾವುದೇ ಥರವಾದ ಮೋಸ, ದಗ, ಅನ್ಯಾಯ, ಅಕ್ರಮಗಳನ್ನು ನಾವು ನಡೆಸ್ತಾ ಇಲ್ಲ. ಅಥವಾ ಇವ್ರು ಅಷ್ಟು ನೀರು ಹಾಕಿ ಅಂತಾರೆ, ಅದಷ್ಟು ನೀರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಎಲ್ಲರಿಗೂ ಹಾಕಲ್ಲ, ಇವ್ರು ಬರೆದು ತೋರ್ತಾರೆ. ಇಂಥವ್ರಿಗೆ ಅಷ್ಟು ನೀರು ಹಾಕಬೇಕು ಅಂದರೆ ಅಂತಂದರೆ ಆ ತಾಯಿ ಜಗನ್ಮಾತೆ ಮೈಲಾರಲಿಂಗ ಬಂದು ಭಂಡಾರದ ನೀರನ್ನ ಹಾಕಿ ಕಳಿಸ್ತೀವಿ. ಇಂಥವ್ರು ನಾಗಪ್ಪನ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಅಂಥವ್ರು ನಾಗಪ್ಪನ ಪೂಜೆ ಮಾಡ್ಕೊಡ್ತಾರೆ. ಈ ಕ್ಷೇತ್ರದಲ್ಲಿ ಇಂಥ ಒಂದು ಪವಾಡ ಪುರುಷನಿಗೆ ಭಗವಂತ ನಡೀತಾ ಇದ್ದಾನೆ. ಇದು 100ಕ್ಕೆ 100 ಸತ್ಯ. ಇಲ್ಲಿ ಯಾವುದೇ ಥರವಾದ ಅನುಮಾನಗಳಿಲ್ಲ. ಎಂಥ ಕಠಿಣವಾಗಿರಲಿ, ಮಾಟದಿಂದ ಕಾಯಿಲೆ ಬಂದು ಮಂಡಿ ನೋವಾಗಿರಲಿ, ಕಿಡ್ನಿ ಫೇಲ್ಯೂರ್ ಆಗಿರಲಿ, ಅಥವಾ ಕಿಡ್ನಿ ಮಾಟದಿಂದ ಆಗಿದರೆ ಆ ಖಂಡಿತ ಭಗವಂತನ ಉಳಿಸಿ ಮುಂದೆ ಜೀವದಾನ ಮಾಡ್ತಾನೆ ಅಂತ ನಾನು ಹೇಳ್ಬೋದು. ಈಗ ಇರೋ ಮನೆ ಇವ್ರಿಗೆ ಸರಿ ಬರ್ತದೆ, ತೊಂದರೆ ಏನಿಲ್ಲ, ಅಲ್ಲಿ ಇರ್ಬೋದು ಅಂತೀಯಾ ಇಲ್ಲ ಬೇಡ ಅಂತ ಇರ್ಬೋದು ಅವ್ರ ಮನೇಲಿ? ಅಪ್ಪಣೆ ಕೆಳಗೆ ನೀರು.
ಎಲ್ಲ ಕೊಂಚ ಕೆಲಸ ಮಾಡ್ಕೊಂಡು.
ಓಕೆ, ಅಪ್ಪಣೆ 5.
ಇರೋ ಬಾಗಿಲು ಸರಿ ಇಲ್ಲ ಅಂತ. ಇರೋ ಬಾಗಿಲು ಸರಿ ಇಲ್ವಂತಲ್ಲಮ್ಮ.
ಸರಿ, ತುಂಬ ಸಮಸ್ಯೆ ಬರ್ತೈತೆ. ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ.
ಮನೆ ಖಾಲಿ ಮಾಡ್ಬೇಕಪ್ಪ ಜಲ್ದಿ ಖಾಲಿ ಮಾಡ್ಲಾ?
ಅವ್ರ ಮನಸ್ಸು ಅವ್ರು ನಮ್ಮ ಯಜಮಾನ್ರಿಗೆ ಮನ್ಸು ಅವ್ರ ಮನ್ಸು ಕೊಡೋ ಥರ ಮಾಡೋದು.
ಹಾ, ಖಾಲಿ ಮಾಡ್ಬೇಕಂತ ಮನೆ ಖಾಲಿ ಮಾಡ್ಬೇಕು. ಅವ್ರು ಮನಸ್ಸು ಕೊಡ್ಬೇಕಂತ ಬಂದು ಇಲ್ಲೇ ಮನಸ್ಸು ಕೊಡಪ್ಪ ಅವ್ರಿಗೆ.
ಆಮೇಲೆ ಅಪ್ಪ ಇನ್ನೊಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅದ್ರ ಕಡೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋ ಥರ ಮಾಡ್ಕೊಡೋಂಗೆ ಇದು ಮಾಡ್ತೀವಿ.
ತಗೋಬಾ, ಇದನ್ನ ಎತ್ತಿ ಅಷ್ಟು ಕೊಡಿ ಮನೆಯವ್ರಿಗೆ.
ಬಿಸ್ನೆಸ್ದು
ನೋಡಪ್ಪ, ಬಿಸ್ನೆಸ್ ಅಂತ ಇದು ಮಾಡ್ಕೊಡ್ತಂತೆ.
ಇದು ಮನೇಲಿ ಇಟ್ಕೊಳ್ಳೋದ?
ನೆತ್ತಿ ಇದ್ರ ಮೇಲೆ ಕೊಡಿ. ಮನಸ್ಸು ಮೂರು.
ನಿಮ್ಮ ಯಜಮಾನ್ರು ಮಾಡೋ ಬಿಸ್ನೆಸ್ ಒಂದು ಸ್ವಲ್ಪ ಹೊಲಸು ನಡೀತಾ ಇದೆ,
ಹಾಂ,
ನಿಮ್ಮ ಯಜಮಾನ ಬಿಸ್ನೆಸ್ ಮಾಡ್ತಾರೆ ಕಡೆ ಒಳಸಂಚು ಬರ್ತಾ ಇದೆ ಅಂತೆ, ನಿಜನಾ?
ಅದೇನೋ ನನಗೆ ಗೊತ್ತಿಲ್ಲ, ಒಟ್ಟು ಅದು ಮಾಡ್ತಾಯಿದ್ದಾರೆ, ಚೆನ್ನಾಗಿ ಬರ್ತಾಯಿದೆ.
ಹಾಂ ಹಾಂ, ಇನ್ನೂ ಚೆನ್ನಾಗಿ ಬರ್ಬೇಕೇನಪ್ಪ?
ಅದು ಇನ್ನೂ ಚೆನ್ನಾಗಿ ಬರಬೇಕು ಅಂತ ನಾನು ಕೇಳ್ತಾ ಇರೋದು.
ಇನ್ನೂ ಚೆನ್ನಾಗಿ ಬರ್ಬೇಕು, ಬರ್ತದಾ? ಬರ್ತದ ತಂದೆ? ಬರ್ತದೆ.
ಹ್ಞೂ,
ನಾನು ಇಂಪ್ರೂವ್ಮೆಂಟ್ ಮಾಡಿಕೊಟ್ರೆ ನನಗೇನು ಕೊಡ್ತೀಯ ಅಂತ ಕೇಳ್ತಾನೆ.
ನಾನು ಏನಪ್ಪ ಕೇಳುತ್ತೆ ನನ್ನ ಕೈಲಿ ಸಾಧ್ಯ ಅದು ನಾನು ಕೊಡ್ತೀನಿ.
ನೀನೇನು ಕೇಳ್ತೀಯ ಅದು ಕೊಟ್ಟಾರಂತೆ ಕಣಪ್ಪ.
ಇನ್ನೂ ಚೆನ್ನಾಗಿ ಆಗಬೇಕು.
ಅಪ್ಪನೇ ಐದು.
ಬಿಸ್ನೆಸ್ ಯಾವುದೇ ಥರ ದೋಷ ಇಲ್ಲದಂತೆ, ಯಾವುದೇ ಥರವಾದಂಥ ತೊಂದರೆ ಇಲ್ಲದಂತೆ ನಡೆದು ಇಂಪ್ರೂವ್ಮೆಂಟ್ ಆದರೆ ಅಮ್ಮನ ಕೈಗಳಿಗೆ ಬೆಳ್ಳಿ ಕಡಗಗಳು
ಸರಿ, ನಾನು ಮಾಡಿಸ್ಕೊಡ್ತೀನಪ್ಪ. ಆದರೆ ಅಷ್ಟೇ ಚೆನ್ನಾಗೇ ಬರಬೇಕು, ನಾವು ಆ ಲೆವೆಲಿಗೆ ನಾನು ಬೆಳಿಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹೋಗಿ ನಡೀತಾನಂತೆ.
ಆಮೇಲೆ ನಮ್ಮ ಯಜಮಾನ್ರಿಗೆ ಮಾತೆತ್ತಂದ್ರೂ ಕಿರಿಕಿರಿಕ್ ಮಾಡ್ತಾರಪ್ಪ.
ಏನಾರು ಒಂದು ತಡೆ ತಡೆನೇ ಹೊಡ್ಸ್ಬೇಕೇನಪ್ಪ ಅವರು?
ಒಂದು ಅಷ್ಟ ತಡೆ ಹೊಡೆದ್ಬಿಟ್ಟು ಐನ್ ತಾತಿ ಹಾಕಿ ಕಳ್ಸಿದ್ರೆ ಯಾವುದೇ ಥರವಾದಂಥ ಪ್ರಾಬ್ಲಮ್ ಇಲ್ದಂಗೆ ನಡೀತದೆ.
ಅಷ್ಟು ತಡೆ ಹೊಡಿಬೇಕಾ? ಬಲಿ ಎಷ್ಟು ಬೇಕು? 4 ಹೊಡಿಬೇಕಾ? ಹೌದಾ, 4 ಹೊಡಿಬೇಕಂತೆ ಕಣಪ್ಪ ತಡೆ ಹೊಡಿ.
ಅದು ಯಾವತ್ತು ತೋರಿಸೋದು ಸ್ವಾಮಿ?
ಭಾನುವಾರ ಹೊಡ್ಸರಾಗತ್ತೇನಪ್ಪ? ಭಾನುವಾರ ಬನ್ನಿ.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಕೊಡಪ್ಪ, ಇವ್ರು ಹೋಮಾಚಾರ ಎಲ್ಲ ಹೋಗ್ಬೇಕಂತೆ, ಮನಸ್ಸು ನೆಮ್ಮದಿ ಆಗ್ಬೇಕಂತೆ, ಮಗನ ಕೆಲಸ ಆಗ್ಬೇಕು, ವ್ಯವಹಾರ ಆಗಬೇಕು, ಆ ರೀತಿ ಕೇಳ್ಕೊಂಡು ನಿನ್ನ ಹತ್ರ ಬಂದವ್ರೆ. ಇದಕ್ಕೇನು ಏನು ಹೇಳ್ತೀವಿ ಉತ್ತರ ಹೇಳ್ತಂದೆ.
ನೋಡಿ ಅಪ್ಪ, ನಾವು ಬೆಂಗಳೂರಿಂದ ಕಾಯ್ತಾ ಇದ್ದೀವಿ ರೀ.
ಬೆಳಗ್ಗಿಂದನೂ ಪಾಪ ಕಾಯ್ತಾ ಇದ್ದಾರೆ. ನೀವು ಇಲ್ಲೇ ಊರು ಇದೆ, ತವ್ರ ಮನೆಯಲ್ಲೇ ಉಳ್ಕೊಂಬೋದು.
3.
ನೋಡಪ್ಪ, ಇವರೆಲ್ಲ ಕಡೆ ಸುತ್ತಾಡ್ಕೊಂಡು ಬೆಳಗಾವಿಯಿಂದ ಇಲ್ಲಿ ಬಂದಿದ್ದಾರೆ. ಇವ್ರ ಕಷ್ಟ ಪರಿಹಾರ ಆಗ್ಲೇಬೇಕು.
ಮನೆಗೆ ತುಂಬ ಕಟ್ಟಾಗಿದೆ, ತುಂಬ ನೆಮ್ಮದಿ ಇಲ್ಲ, ಎಲ್ಲ ಹಾಳಾಗ್ತಾ ಇದೆ. ಒಬ್ರಿಗೊಂಥರ ಇದ್ದಿದ್ದ ಜ್ಞಾನ ಇನ್ನೊಬ್ರಿಗೊಂಥರ ಇರಲ್ಲ. ನೀವು ರೇಜ್ ಆದರೆ ಇನ್ನೊಬ್ರು ರೇಜ್ ಆಯ್ತಾರೆ, ನೀವು ಸುಮ್ಮನಾದ್ರೆ ಅವರಂತೂ ಬಿಡಲ್ಲ ಜಗಳದಲ್ಲಿ.
ಅದೇ ಸರ್, ನಮ್ಮದೆಲ್ಲ ಡಿವೈಡ್ ಮಾಡಿಬಿಟ್ರೆ ನಮ್ಮ ಬಗೆಹರಿಸ್ಬಿಟ್ರೆ ನಮ್ಮ ವ್ಯವಹಾರ ಬರುತ್ತೆ. ಅದು ಇವತ್ತಿಲ್ಲ, 35-40 ವರ್ಷದಿಂದ ನಮ್ಮ ಪ್ರಾಬ್ಲಮ್ ಇದೆ.
ಇದು ಬುದ್ಧಿ, ಬಾಳೆಹಣ್ಣು ದುಡ್ಡು ಎಷ್ಟು ಹಾಕ್ಬೇಕು ಅವ್ರಿಗೆ?
ಕೇಳಿ ನೋಡಲ್ಲಿ.
ಈಗ
ನಿಮ್ಗೆ ಹಾಕಿರ್ತೀನಿ, ಅವ್ರಿಗೆ ಹಾಕ್ಬಿಡಿ.
ಈಗ 5.
ಏ ನೀನೇ ಅಲ್ಲೇ ಹೋಗ್ಬಿಡೋವೆ.
ಎಲ್ಲ ಹೋಗಿದ ಹಂಗೆ.
ನಂತ ಫೋನ್ ಪೇ ಇಲ್ಲಕಲ್ಲ, ಫೋನ್ ಪೇ ಗೂಗಲ್ ಪೇ ಇಲ್ಲ ನನ್ನ ಹತ್ರ.
ಹಾಂ.
ಏನು ವಾಟ್ಸಪ್ಪಲ್ಲಿ ಏನಾಯ್ತು?
ಹಾಂ.
3.
ದುಡ್ಡು ಬಾಳೆಹಣ್ಣು ದುಡ್ಡು ಕಳಿಸ್ಬೇಕು.
ಎಷ್ಟು?
ಎಷ್ಟು ಬುದ್ಧಿ?
ಯಾರು ಕಳಿಸ್ಬೇಕು?
ತಡೆ ಹೊಡ್ಸ್ಕೊಂಡು ಹೋಗು.
ಅವ್ರನ್ನ ನೀನು ಕಳಿಸ್ಬೇಕಾ?
ಅಮ್ಮ ಹೇಳ್ದಂಗೆ
ನಾನು ಅವ್ರಿಗೆ ಕಳಿಸ್ಬೇಕು.
ಈಗ ತಡೆ ಹೊಡಿಬೇಕನಪ್ಪ ಅವ್ರಿಗೆ? ನಾಳೆ ಹೊಡಿಬೇಕಾ? ಇರ್ತೀರಾ ಇವತ್ತು ನೀವು? ನಾಳೆ ತಡೆ ಹೊಡೆದು ರೆಡಿ ಮಾಡ್ಕೊಡ್ತೀವಿ.
ಒಟ್ಟಿಗೆ ಮತ್ತೆ ಮತ್ತೆ ಈ ಸಮಸ್ಯೆ ಬರಬಾರ್ದು ಹಾಗೆ.
ಈ ಸಮಸ್ಯೆ ಬರಬಾರ್ದಂತಲ್ಲಪ್ಪ, ತಡೆ ಪರಿಹಾರ ಆಗತ್ತಾ?
ಮನೆ ಕರ್ಕೊಂಡು ಹೋಗಕ
ಸ್ವಾಮಿ ಅಮ್ಮನ ಮನೆ ಕರ್ಕೊಳಕ್ಕಾಗತ್ತಾ?
ಮನೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಸರ್, ಯಾಕಂದ್ರೆ ಜಾಯಿಂಟ್ ಫ್ಯಾಮಿಲಿ ಇದೆ, ಸಮಸ್ಯೆ ದೊಡ್ಡದಿದೆ.
ಹಾ ಹಾ
ನಮ್ಮದು ಎಲ್ಲ ಡಿವೈಡ್ ಆದಮೇಲೆ ಬೇಕಾದರೆ ನಾನು ಮನೆ ಕರ್ಕೊಂಡು ಹೋಗ್ತೀನಿ.
ಡಿವೈಡ್ ಆಗ್ಬೇಕಂತ ನೋಡಪ್ಪ, ಆಗುತ್ತಾ?
ಡಿವೈಡ್ ಮಾಡಿ ಕೊಡದೆ.
ವಿಸಿಟ್ ಕೊಟ್ಟರೆ ಹೋಯ್ತಾರೆ, ಲೇಟ್ ಆಯ್ತದೆ ಅಂದ್ಕೊಂಡು ಹೋದ್ರು.
ಅಷ್ಟಡೆ. ಹಾ
ಡಿವೈಡ್ ಆಗಬೇಕಾದ್ರೆ
ಹಾ
ಬಾಯ್ಕಟ್ ಹಾಕ್ಬಿಟ್ಟು ಕೆರೆಗೆ
ಇದು ಬಲಿ ಎಷ್ಟು ಬೇಕಪ್ಪ? 1 2 3 3 ಕೋಳಿಗಳು ಬೇಕಾಗ್ತವೆ, 8 ಮೊಟ್ಟೆ ಬೇಕು. ಆಸ್ಪತ್ರೆಗೆ ಹೋಯ್ತಾವನೆ, ಅವ್ರಿಗೆ ಔಷಧಿ ಕುಡಿದ್ರೆ ಅವನಿಗೆ ಪ್ರಾಣ ಬದುಕೋತದ ಇಲ್ವಾ? ಬದುಕ್ತದ?
ಯಾಕೆ ಅವನ ಔಷಧಿ ಕುಡಿಯೋಕೆ ಹೋದ್ರು?
ಹೇಳ್ತೀನಿ ನಿಮ್ಗೆ ಫೋನ್.
2 4 6 8 ಕಣಪ್ಪ. 3.
ಉಷ್ಣಂಗೆ ಅದು ಯಾಕೆ ಹುಡುಗಿನ ಮೇಲೆ ಹಂಗೆ ಆಡ್ಕೊಂಡು ಆಡ್ಬಿಟ್ಟು ಕುಡ್ದಿರೋದು, ಅದಕ್ಕೆ ನಾನೇ ನೋಡೇನ ಅಂತ ಅಂತವನೆ.
ಆಯ್ತು, ಅದು ಕರ್ಕೊಬಂದು ಸರಿ ಮಾಡಿಸೋ. ನೀನು ಅದು ಕರ್ಕೊಬತ್ತೀನಪ್ಪ, ನೀನು ಅದೇನೋ ಸರಿ ಮಾಡಿಸ್ಕೊ, ಅದೊಂದು ಹುಷಾರು ಮಾಡ್ಕೊಡು ಅಷ್ಟೇ ನನಗೆ.
ಈಗ ಹುಷಾರಾಯ್ತಾನಪ್ಪ,
ಅವ ತಪ್ಪನೆ ಕೇಳ್ಕೊಂಡು ಎಲ್ಲ ಆ ಹುಡುಗಿ ಅವನಿಗೆ ಅಂತ ಗೊತ್ತಿದ್ರು ಕೂಡ ಅದು ಯಾಕಂಗ ಆ ಹುಡುಗಿ ಮೇಲೆ ಜಗಳಕ್ಕೆ ಹೋಗಂಗೆ ಮಾಡ್ಕೊಂಡವನೆ ಅಂತ ಹೇಳ್ತಾನೆ.
ಅನುಮಾನದಿಂದ ಆಗಿರೋದು ಅಂತ ಹೇಳ್ತವ್ರು.
ಈಗ ಸೂತ್ಕ ಬಂದಿದ್ದಕ್ಕೆ ಆಗಿದ್ದ ಏನು ತೊಂದರೆ ಬಂದ?
ಸೂತ್ರದಿಂದ ತೊಂದರೆ ಆಯ್ತಪ್ಪ ಇವ್ರಿಗೆ? ಇಲ್ಲ, ಅವನ ಅನುಮಾನದಿಂದ ಆಯ್ತಾ?
ಆ ಹುಡುಗಿ ಮೇಲೆ ಸಂಶಯ ಮತ್ತು ಅನುಮಾನ ಎರಡು ಪಡ್ಕೊಂಡು ಜಗಳ ಆಗಿ ಹಿಂಗಾಗಿರೋದು ಅಂತ ಹೇಳ್ತಾನೆ.
ಆಯಿತು, ಅದನ್ನ ಒಳ್ಳೆ ಬುದ್ಧಿ ಕೊಡೋ ಥರ ಮಾಡ್ಕೊಡಪ್ಪ ಅವ್ರಿಗೆ. ನಮಗೆ ದೇವರ
ಒಟ್ಟಾಗಿ ಪ್ರಾಣಿ ತೊಂದರೆ ಇಲ್ವಾ? ಅಕ್ಕಿ ಕಟ್ಕೊಂಡು ಹುಷಾರಾಗಿರ್ಬೇಕಲ್ಲ ಈಗ.
ಈಗ ವಾರ್ಡ್ಗೆ ಶಿಫ್ಟ್ ಮಾಡ್ತಾ ಇದಾರಂತೆ
ಹಾ ನೋಡಿ ಹೇಳಿಲ್ವಾ, ಸರಿ ಆಯ್ತು ಅನ್ಕೋ, ಬಡ್ಡಿ ಕೊಡ್ತಾನೆ ಬದುಕ್ತಾನಪ್ಪ.
ಮನೇಲಿ ಐನ್ ಕಳಶ ಇದೆ, ಐನ್ ಕಳಸಿದವನು ದಿನ ಎದ್ದು ಪೂಜೆ ಮಾಡಿ ಅವರು ನಾಮಸ್ಮರಣೆ ಮಾಡ್ಕೊಂಡು ಅವ್ನ ಕೆಲ್ಸಕ್ಕೆ ಹೋದ್ರೆ ಅವನ್ನ ಎತ್ತೋದು ಗೊತ್ತು, ಅವನು ಇಷ್ಟಪಟ್ಟೆ ಹುಡುಗಿ ಮದುವೆ ಮಾಡ್ಸೋದು ಗೊತ್ತು ಅಂತ ಹೇಳ್ತಾನೆ.
ಹ್ಞೂ ಆಯ್ತಪ್ಪ, ಮಾಡಿಸ್ತೀನಿ. ಆಯಿತು. ಈಗ ಅವರು ಹಾಸ್ಪಿಟ್ಲಿಂದ ಯಾವತ್ತಪ್ಪ ಕರ್ಕೊಬರೋನೆ?
ಬೆಳಗ್ಗೆ ಎದ್ದೋಗ್ರಿ.
ಭಾನುವಾರ ಕರ್ಕೊಬರಲ್ಲ ಅವ್ರನ್ನ?
ಹುಷಾರಾಗ್ಲಿ, ಹುಷಾರಾದ್ಮೇಲೆ ಕರ್ಕಬ.
ಅವ್ರ ಅಮ್ಮನ ಕರ್ಕೊಬರೋಣ?
ಬಾದಾರ್ ಬರ್ಲಪ್ಪ ರಮ್ಮ, ಬರ್ಲಾ?
ಬೆಳಗ್ಗೆ ಎದ್ದೋಗ್ರಿ.
ಹಾಂ ಕರ್ಕಬ. ಹಾಂ ಕರ್ಕಬ. ನಿಂಬೆ ಮುನ್ಸ್ಕೊಟ್ಟಿರಪ್ಪ.
ಗಾಡಿ ಯಾವರಕ್ಕೆ ಗಾಡಿ ತಗೊಳಕ್ಕೆ ನೀನು ಮಂತ್ರಿಸ್ಕೊ, ದುಡ್ಡು ಒದಗಿಸ್ಬೇಕು ನನಗೆ.
ಈಗ ಗಾಡಿ ತಗೊಳಕ್ ಹೋಯ್ತಾನ, ತಗೊಳ್ಳಪ್ಪ ಹೊಸ ಗಾಡಿಯ. ಈಗ ಬೇಡವಾ, ಇನ್ಯಾವಾಗ?
3 ತಿಂಗಳು ಟೈಮ್ ಕೊಟ್ಟದಲ್ಲಿ ಯಾಕೆ ಅರ್ಜೆಂಟ್ ಮಾಡ್ತಾ ಇದ್ದಿ?
ಅಯ್ಯ ಅಪ್ಪಣೆ ಕೊಡ್ತು.
ಡ್ರೈವರ ಬಿಗಿ ಮಾಡ್ಕೊಂಡು ತಗೊಳ್ಳ. ಹಾ ಡ್ರೈವರ್ ಅವನ್ನ ಎಲ್ಲಪ್ಪ ಅವನು.
ಇವನ್ ನೋಡಪ್ಪ, ಇವನೊಂದು ಸಮಸ್ಯೆ ಏನೋ ನೋಡಪ್ಪ ಒಂದು
ಹಾ ಏನಣ್ಣ ನೀನು ಕರೆಕ್ಟಾಗಿ ಇರ್ತೀನ? ಡ್ರೈವರ್ ಕೆಲಸ ಮಾಡ್ತೀಯಾ?
ಹಾಂ, ಮಾಡ್ತೀನಿ.
ನೋಡ ಇದು ಸರಿ ಇಲ್ಲ ಮರಿ, ಹುಡಿಕೊಂಡ್ ಹೊಡೆದಾಗ್ತದೆ.
ಹಾಂ, ಆಯ್ತು, ಮಾಡ್ತೀನಿ ಕಣ.
ಹಾ
ಒಂದು ಹುಡುಗಾಟ ಜಾಸ್ತಿ, ಈಗಿದ್ದಿದ್ದಕ್ಕೆ ಇನ್ನೊಂದು ಗಂಟೆಗೆ ಹಂಗೆ ಮಾಡಲ್ಲ ಅಂತ ಹೇಳ್ತಾನೆ.
ನೋಡಪ್ಪ. ಈಗ ನೀನು ನನಗೆ
ಅವನು ಪ್ರಮಾಣ ಮಾಡಿ ಕೆಲಸ ಮಾಡ್ತೀಯ ನೀನು?
ಹಾಂ,
ಒಪ್ಕೊಂಡಂತ ನೋಡಪ್ಪ, ಮಾಡ್ಬೋದೇನಪ್ಪ? ಪ್ರಮಾಣ ಭಾಷೆ ಕೊಡು.
ಮಾಡ್ತೀನಿ ಕಣ.
ಹಾ
ಯಾವ ತೊಂದರೆ ತಡೋಕು ಏನೂ ಇರ್ಬಾರ್ದು ಕಣಪ್ಪ. ನನಗೆ ಒಂದೊಂದು ಭಯ ಆಗ್ಬಿಡೋದು ನನಗೆ ಅಷ್ಟೇ, ಇನ್ನೇನಿಲ್ಲ. ಒಂದು ಜವಾಬ್ದಾರಿ ಒಂದು ಬರ್ಬೇಕಷ್ಟೇ ನನಗೆ.
ಈಗ ಮಾಡ್ಕೊಡ್ತೀಯ ಅವನ್ನ? ತಗೋಬೋದಾ ಆ ಗಾಡಿಯ? ಗಾಡಿ ತಗೋಬೋದಾ?
ತಗೊಂಡ್ರು ಸ್ವಲ್ಪ ಮಟ್ಟಿಗೆ ಅವ್ನು ಹಳೆ ಗಾಡಿ ಬಿಡು, ಹೊಸ ಗಾಡಿಗೆ ನೀನೇ ಇರಬೇಕು ಅಂತ ಹೇಳ್ತಾನೆ.
ಹೊಸ ಕಡೆಗೆ ನಾನೇ ಇರ್ತೀನಿ ಕಣಪ್ಪ ಸ್ವಲ್ಪ ದಿನ. ನಾನು ಲಾಂಗೆ ನಾನೇ ಹೋಗ್ಬೇಕಾಗಿರೋದು, ಇನ್ನೇನು ಯಾರಿಗೂ ಕಳ್ಸೋಕ್ಕಾಗಲ್ಲ.
ಸರಿ, ಹಂಗಾರೆ ಮಾಡ್ಕೋವ, ಒಳ್ಳೇದಾಗಲಿ.
ಆಯಿತಾ? ಇವನು ಬಿಡ್ತೀನಿ, ಆಯಿತು.
ನಿಂಬೆ ಮುನ್ಸ್ಕೊಟ್ಟಿಲ್ಲಪ್ಪ?
ನೆಕ್ಸ್ಟ್ ವಾರ ಎಷ್ಟು ಕಷ್ಟದಿಂದ ಬಂದವ್ರೆ.
ಬೆಂಗಳೂರಿಂದ.
ಹಣಕಾಸು ಸಮಸ್ಯೆ ಬಂದಿದ್ದೀರಾ ಅಂತ ಕೇಳುತ್ತೆ. ನೋಡಪ್ಪ, ಹಣಕಾಸು ಸಮಸ್ಯೆ ಬಂದಿದ್ದೀರಾ ಅಂತ ಕಣಪ್ಪ.
ಹೌದಪ್ಪ, ಹೌದು, ಹೌದಪ್ಪ.
ಈಗ ಅವರಿಂದ ದುಡ್ಡು ಬರುತ್ತಾ ಇಲ್ವಾ? ಒಬ್ನೇ 4, ಒಬ್ನೇ
ಇರ್ರಿ, ತಳ್ಬೇಡಿ.
3. ಬಂದಿಲ್ಲ ಅವರು.
ಬರುತ್ತೆ, ತುಂಬ ಲೇಟ್ ಆಗುತ್ತೆ.
ಬರುತ್ತಂತೆ, ತುಂಬಾ ಲೇಟ್ ಆಗುತ್ತಂತೆ. ಏನಾದ್ರು ನಿನಗೆ ಒಂದು ಹರಕೆ ಹೊತ್ಕೊಂಡು ಬಲಿ ಗಿಲಿ ಕೊಟ್ಟು ವ್ಯವಸ್ಥೆ ಮಾಡೋದಾಗತ್ತಪ್ಪ? ಬಲಿ ಏನ್ ಕೊಡ್ತೀರಾ ಅಂತಾನೆ ಅಪ್ಪ. ಸದ್ಯಕ್ಕೆ ಅವ್ರು ಇರೋ ಪರಿಸ್ಥಿತಿ ಕೋಳಿ ಕೊಟ್ರೆ ಆಗತ್ತ ನಿನಗೆ? ಕೋಳಿ ಕೊಟ್ಟು ಉಳಿಸ್ಕೊಂಡ್ರಾಗತ್ತ? ಕೋಳಿ ಆಗಲ್ವಾ? ಮರಿನೇ ಬೇಕಾ? ಒಂದು ಮರಿ ಬಲಿ ಕೇಳುತ್ತಲ್ಲಮ್ಮ, ಕೊಡ್ತೀರಾ?
ಕೊಡ್ತೀನಿ ಕಣಪ್ಪ, ಕೊಡ್ತೀನಿ. ಆದರೆ ನಾನು ಇವಾಗ ಬರೀ ಕೈಲಿದ್ದೀನಿ ಕಣಪ್ಪ. ಮರಿನೇ ಕೊಡ್ತೀನಿ ಕಣಪ್ಪ. ನಾನು ನನಗೆ ತಡ್ಕೊಳಕ್ ಆಯ್ತಾ ಇಲ್ಲ ಕಣಪ್ಪ.
ಒಂದು ತಡೆ ಬಾಯಿ ಕಟ್ಟು.
ಈಗ ಅವ್ನು ಕೋಳಿ ತಡೆ ಕೊಟ್ಟು ಬಲಿ ಕಟ್ಕೊಡೋದಾಗುತ್ತಪ್ಪ? ಆಗುತ್ತಾ?
ಕೊಡ್ತೀನಿ ಕಣಪ್ಪ.
ಆಗಲ್ಲ, ಆಗಲ್ಲ.
ನನಗೆ ದೊರಕಿಸ್ಲಿ ಕಣಪ್ಪ, ನಾನು ಮರಿನೇ ತಂದು ಕೊಡ್ತೀನಿ, ತಂದು ಕೊಡ್ತೀನಿ ಕಣಪ್ಪ.
ಮರಿನೇ ಸ್ವಲ್ಪ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಶ್ರೀ 7 ಕೋಟಿ ಮೈಲಾರ ಲಿಂಗೇಶ್ವರ ಗಂಗೆ ಮಾಳಮ್ಮನ ಅದ್ಭುತವಾದಂಥ ಪವಾಡವನ್ನು ನೋಡಿ ತಾವು ಕೂಡ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಶ್ರೀ 7 ಕೋಟಿ ಮೈಲಾರ ಲಿಂಗೇಶ್ವರ ಗಂಗೆ ಮಾಳಮ್ಮನ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು tvkannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.